Guarantee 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 ನ್ಯೂಸ್ಗೆ ಸ್ವಾಗತ. ನಾನು ರಮ್ಯಾ. ವಿಶ್ವಾಸವನ್ನ ಗೆದ್ದ ಮೇಲೆ ಏನ್ ಮಾಡಬೇಕು ಅನ್ನೋದು ಡಿಕೆ ಶಿವಕುಮಾರ್ ಅವರಿಗೆ ಚೆನ್ನಾಗಿ ಗೊತ್ತಿತ್ತು. ಕೆಪಿಸಿಸಿ ಅಧ್ಯಕ್ಷರಾಗಿ ಅವರು ಅನುಸರಿಸಿದ ಎರಡನೇ ಮಂತ್ರವೇ ಹೋರಾಟ. ಹೋರಾಟ ಮಾಡಿನೇ ಎದುರಾಳಿಗಳನ್ನ ಬಗ್ಗು ಬಡಿಬೇಕು. ಚುನಾವಣೆಯಲ್ಲಿ ಹೋರಾಟ ಮಾಡೋಕ್ ಮುಂಚೆ ಸೈನಿಕರಲ್ಲಿ ವಿಶ್ವಾಸ ತುಂಬಬೇಕು. ಪ್ರತಿ ಹೋರಾಟದಲ್ಲೂ ತಾವೇ ಮುಂಚೂಣಿಯಲ್ಲಿ ನಿಲ್ಲಬೇಕು. ಅದನ್ನ ಒಬ್ಬ ನಾಯಕನಾಗಿ ಡಿಕೆ ಶಿವಕುಮಾರ್ ಮಾಡಿದ್ರು. ಕೆಪಿಸಿಸಿ ಅಧ್ಯಕ್ಷರಾಗಿ ಗೆದ್ದರು ಕೂಡ.
dk shivakumar KPCC ಅಧ್ಯಕ್ಷರಾಗಿ ಗೆದ್ದ ಹಾದಿಯಲ್ಲಿ ಅವರು ಅಳವಡಿಸಿಕೊಂಡ ಎರಡನೇ ಅಸ್ತ್ರವೇ ಹೋರಾಟ. ರಾಜ್ಯದಲ್ಲಿ ಕಾಂಗ್ರೆಸ್ ಹೋರಾಟಗಳು ಒಂದು ಕಾಲದಲ್ಲಿ ಮಾಧ್ಯಮಗಳಿಗೆ ಹೇಳಿಕೆ ಕೊಡೋದು, ಧಿಕ್ಕಾರವನ್ನ ಕೂಗಿ ಸಾಂಕೇತಿಕ ಪ್ರತಿಭಟನೆ ನಡೆಸೋದಕ್ಕೆ ಸೀಮಿತವಾಗಿ ಹೋಗಿತ್ತು. ಆದರೆ ಡಿಕೆ ಶಿವಕುಮಾರ್ ಅಧ್ಯಕ್ಷರಾದ ಮೇಲೆ ಹೋರಾಟವನ್ನ ಕಾರ್ಯಕರ್ತರ ಕಣ ಕಣದಲ್ಲೂ ಇರಿಸಿಬಿಟ್ರು. ವಿಶ್ವಾಸ ಮೂಡಿಸಿದ ಡಿಕೆ ನಂತರ ಕಾಂಗ್ರೆಸ್ ಗೆಲುವಿಗೆ ಹೋರಾಟದ ತಂತ್ರವನ್ನ ರೂಪಿಸಿದ್ರು. ಈ ಹೋರಾಟದ ತಂತ್ರದಲ್ಲಿ ಪಾದಯಾತ್ರೆಗಳದ್ದೇ ಒಂದು ತೂಕ, ಪಾದಯಾತ್ರೆಯನ್ನ ಹೊರತುಪಡಿಸಿದ ಹೋರಾಟಗಳದ್ದೇ ಮತ್ತೊಂದು ತೂಕ. ಕಾಂಗ್ರೆಸ್ ಅಧ್ಯಕ್ಷರಾಗಿ ಡಿಕೆ, ಮಂತ್ರ ಎರಡು, ಹೋರಾಟ ತಂತ್ರ. ಎರಡು ಸಾವಿರದ ಇಪ್ಪತ್ತ ಒಂದು ಹೋರಾಟದ ವರ್ಷ ಎಂದು ಘೋಷಣೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಅಧಿಕಾರವನ್ನ ವಹಿಸಿಕೊಂಡ ಡಿಕೆ ಒಂದಾರು ತಿಂಗಳಲ್ಲಿ ಕಾರ್ಯಕರ್ತರ ವಿಶ್ವಾಸವನ್ನ ಗಳಿಸಿ ಎರಡು ಸಾವಿರದ ಇಪ್ಪತ್ತೊಂದರನ್ನ ಹೋರಾಟದ ವರ್ಷ ಅಂತನೇ ಘೋಷಣೆ ಮಾಡಿದ್ರು. ಹೋರಾಟಗಳು ಕೇವಲ ಬೆಂಗಳೂರು ಮತ್ತು ಮಾಧ್ಯಮಗಳಿಗೆ ಸೀಮಿತವಾಗಿರಲಿಲ್ಲ. ಜಿಲ್ಲೆ, ತಾಲೂಕು, ಹೋಬಳಿ ಹಂತದಲ್ಲೂ ಹೋರಾಟವನ್ನ ಸಂಘಟಿಸ್ತಾ ಹೋದ್ರು. ಓವರಾಲ್ ಆಗಿ ನೋಡಿದ್ರೆ ಎಲ್ಲವೂ ಚಿಕ್ಕ ಚಿಕ್ಕ ಹೋರಾಟಗಳೇ. ಆದ್ರೆ ಒಂದೊಂದು ಹೋರಾಟವೂ ಪಕ್ಷವನ್ನ ಸ್ಥಳೀಯ ಮಟ್ಟದಲ್ಲಿ ಗಟ್ಟಿ ಮಾಡ್ತಾ ಹೋಯ್ತು.
ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯ ವಿರುದ್ಧ ನೂರು not out. Petrol ಮತ್ತು ಡೀಸೆಲ್ ನೂರು ರೂಪಾಯಿ ಗಡಿ ದಾಟಿದಾಗ ಅದನ್ನ ರಾಜ್ಯಾದ್ಯಂತ ಹೋರಾಟ ಮಾಡಿ ನೂರು not out ಎಂದೇ ಹೋರಾಟವನ್ನ ರೂಪಿಸಿದ್ರು ಡಿಕೆ. ಹೋರಾಟದಲ್ಲಿ ಭಾಗವಹಿಸಿದವರ ಕತೆ ಬಿಡಿ, ಹೋರಾಟವನ್ನ ನೋಡಿದವರಿಗೂ ಕೂಡ ಇಂಧನ ದರ ನೂರು ರೂಪಾಯಿ ಗಡಿ ದಾಟಿದೆ ಅನ್ನೋದಷ್ಟೇ ಅಲ್ಲ, ಅದಕ್ಕೆ ಬಿಜೆಪಿ ಕಾರಣ ಎಂಬ ಅಭಿಪ್ರಾಯ ಗಟ್ಟಿಯಾಗ್ತಾ ಹೋಯಿತು. ಆ ಅಭಿಪ್ರಾಯ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿನ ಗೆಲುವಾಗಿ ಪರಿವರ್ತನೆಯಾಯಿತು. ಸೈಕಲ್, ಎತ್ತಿನ ಗಾಡಿ, ಟಾಂಗಾ ಜಾಥಗಳು. ಹೋರಾಟದ ಮುಂಚೂಣಿಯಲ್ಲಿ ಬೀದಿಗೆ ಇಳಿದ ಡಿಕೆ ಸೈಕಲ್ ಜಾಥಾ, ಎತ್ತಿನ ಗಾಡಿಯಲ್ಲಿ ಪ್ರಯಾಣ, ಟಾಂಗಾ ಜಾಥಗಳ ಮೂಲಕ ಸರ್ಕಾರಕ್ಕೆ ಬೆವರು ಸುರಿಯುವಂತೆ ಮಾಡಿದ್ರು. ಕೃಷಿ ಕಾಯ್ದೆ ವಿರುದ್ಧ ಪ್ರತಿಭಟನಾ ಸಮಾವೇಶ. ಅದೇ ವೇಳೆ ಕೇಂದ್ರ ಜಾರಿಗೆ ತರಲು ಮುಂದಾಗಿದ್ದ ಕೃಷಿ ಕಾಯ್ದೆ ರೈತರಿಗೆ ಮಾರಕ ಎಂದು ಜನರಲ್ಲಿ ಅಭಿಪ್ರಾಯ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಡಿಕೆ. ಒಂದು ಕಡೆ ಬೀದಿಗಳಲ್ಲಿ ಹೋರಾಟ, ಮತ್ತೊಂದು ತಜ್ಞರ ಮೂಲಕ ಕೃಷಿ ಕಾಯ್ದೆ ರೈತರಿಗೆ ಹೇಗೆ ಮಾರಕ ಎಂಬುದರ ವಿವರಣೆ. ಎರಡನ್ನೂ ಏಕಕಾಲಕ್ಕೆ ನಡೆಸಿದ ಡಿಕೆ ರೈತರ ದೊಡ್ಡದೊಂದು ಸಮೂಹವನ್ನೇ ಕಾಂಗ್ರೆಸ್ಸಿನತ್ತ ತಿರುಗುವಂತೆ ಮಾಡಿದ್ರು. ಅದೇ ಸೀಟುಗಳಾಗಿಯೂ ಪರಿವರ್ತನೆಯಾಯಿತು. ಸ್ವಾಭಿಮಾನಿ ಸಮಾವೇಶಗಳು. ಈ ಹೋರಾಟ ಆರಂಭವಾಗಿದ್ದು ಚಿತ್ರದುರ್ಗದಿಂದ. ಸ್ವಾಭಿಮಾನಿ ಸಮಾವೇಶವನ್ನ ಮೊದಲಿಗೆ ಚಿತ್ರದುರ್ಗದಲ್ಲಿ ಸಂಘಟಿಸಿದ ಡಿಕೆ ಜಿಲ್ಲಾ ಕೇಂದ್ರಗಳಲ್ಲಿ ಬೃಹತ್ ಮಟ್ಟದಲ್ಲಿ ಸಮಾವೇಶವನ್ನ ಸಂಘಟನೆ ಮಾಡಿದ್ರು. ಆ ಸಮಾವೇಶಗಳ ನೇತೃತ್ವವನ್ನ ಸ್ಥಳೀಯ ನಾಯಕರಿಗೆ ಕೊಟ್ಟು ತಾವು ಬೆನ್ನ ಹಿಂದೆ ನಿಂತರು.
ಪ್ರಜಾಧ್ವನಿ ಯಾತ್ರೆ. ವಿಧಾನಸಭಾ ಚುನಾವಣೆಗಳು ಹತ್ತಿರ ಬಂದಾಗ ಎಷ್ಟರ ಮಟ್ಟಿಗೆ ಡಿಕೆ ಆಕ್ಟಿವ್ ಇದ್ದಾರಂತಂದ್ರೆ ಎದುರಾಳಿಗಳು ನಿದ್ದೆಯಿಂದೆದ್ದು ಮೈ ಮುರಿಯುವ ಹೊತ್ತಿಗೆ ರಾಜ್ಯಾದ್ಯಂತ ಪ್ರಜಾಧ್ವನಿ ಸಮಾವೇಶಗಳು ಸಂಘಟಿತವಾಗಿದ್ದವು. ಬಿಜೆಪಿಯವರೇ ಆಗಲಿ ಜೆಡಿಎಸ್ನವರೇ ಆಗಲಿ ಕಾಂಗ್ರೆಸ್ಸಿಗರು ಎತ್ತುವ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಸಾಹಸ ಮಾಡಬೇಕಾಗಿತ್ತು ಅಷ್ಟೇ ಹೊರತು ಹೊಸ ಹೋರಾಟ ರೂಪಿಸೋದಕ್ಕೆ ಸಮಯ ಸಿಗಲಿಲ್ಲ. ಗ್ಯಾರಂಟಿ ಯೋಜನೆಗಳ ಘೋಷಣೆ. ಸರ್ಕಾರ ಈ ಹಂತದಲ್ಲಿ ಪಂಚ ಗ್ಯಾರಂಟಿಗಳ ಘೋಷಣೆ ಮಾಡಿತು. ಇವುಗಳನ್ನ ಕೂಡ ಡಿಕೆ ಎಷ್ಟರ ಮಟ್ಟಿಗೆ ಪ್ಲಾನ್ ಮಾಡಿದ್ರು ಎಂದ್ರೆ ಒಂದೊಂದು ಘೋಷಣೆಯನ್ನು ದೇಶದಾದ್ಯಂತ ಸುದ್ದಿಯಾಗುವಂತೆ ಮಾಡಿದ್ರು. ಅದಕ್ಕೆ ಮೊದಲೇ ಜನರಿಗೆ ಗ್ಯಾರಂಟಿ ಯೋಜನೆಗಳು ಗೊತ್ತಿರ್ತಿತ್ತು. ಒಂದೊಂದು ಗ್ಯಾರಂಟಿ ಯೋಜನೆಯು ಕಾಂಗ್ರೆಸ್ಸಿನ ಸೀಟುಗಳಾಗಿ ಕನ್ವರ್ಟ್ ಆಗುವಂತೆ ನೋಡಿಕೊಂಡವರು ಡಿಕೆ. ಸರ್ಕಾರ ರಚನೆಯಾದ ಮೇಲೂ ಹೋರಾಟ. ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸರ್ಕಾರ ರಚನೆಯಾದ ಮೇಲೂ ಹೋರಾಟಗಳನ್ನ ಡಿಕೆ ಬಿಡಲಿಲ್ಲ. ಸಿದ್ದರಾಮಯ್ಯ ವಿರುದ್ಧ ಮೂಡಾ ಹಗರಣದ ಆರೋಪ ಕೇಳಿ ಬಂದಾಗ ನಡೆಸಿದಂತ ಜನಾಂದೋಲನ ಸಮಾವೇಶ ಪ್ರತಿಭಟನೆಯ ಮುಂಚೂಣಿಯಲ್ಲಿದ್ದ ಬಿಜೆಪಿ ಜೆಡಿಎಸ್ ಪಕ್ಷಗಳನ್ನ ದಿಕ್ಕು ತಪ್ಪುವಂತೆ ಮಾಡಿದ್ದು ಸುಳ್ಳಲ್ಲ. ಇಂತಹ ಹಲವು ಹೋರಾಟಗಳನ್ನ ರೂಪಿಸುತ್ತಲೇ ಪಕ್ಷವನ್ನ ಜನರ ಮನಸ್ಸಿನಲ್ಲಿ ಭದ್ರವಾಗಿ ನೆಲೆಯೂರುವಂತೆ ಮಾಡಿದವರು dk shivakumar. ಅದೆಲ್ಲದರ ಫಲ ಈಗ ವಿಧಾನಸಭೆಯಲ್ಲಿರುವ ನೂರ ಮೂವತ್ತೆಂಟು ಸೀಟು ಅಲ್ಲದೆ ಲೋಕಸಭೆಯಲ್ಲಿ ಸಿಕ್ಕ ಎಂಟು ಕ್ಷೇತ್ರಗಳು.
ಹೋರಾಟದ ತಂತ್ರವೂ ಯಶಸ್ವಿಯಾಯಿತು. ಆದ್ರೆ ಹೋರಾಟದಲ್ಲಿ ಅತಿ ದೊಡ್ಡ ಬೂಸ್ಟ್ ಕೊಟ್ಟಿದ್ದು ಪಾದಯಾತ್ರೆಗಳು. ಪಾದಯಾತ್ರೆಗಳದ್ದೇ ಒಂದು ಕಥೆ. ಆ ಪಾದಯಾತ್ರೆಯನ್ನ ಮುಂದಿನ ಭಾಗದಲ್ಲಿ ಹೇಳ್ತೇವೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.